ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾದ ಸುದ್ದಿ ಸಿಗಲಿದೆ. ಹೌದು, ಸಿರಿಧಾನ್ಯ ಬೆಳೆಯುವ ರೈತರಿಗೆ ರೈತ ಸಿರಿ ಯೋಜನೆ ಮುಖಾಂತರ ಪ್ರೋತ್ಸಾಹವನ್ನು ನೀಡಲಾಗಿದ್ದು, ಈ ಒಂದು ಹಣವನ್ನು ರೈತರ ಬ್ಯಾಂಕ್ ಖಾತೆಗೆ ನೇರವಾಗಿ ಜಮೆ ಮಾಡಲಾಗುವುದು. ಹೌದು, ರೈತರಿಗೆ ಈ ಮೊತ್ತ ಜಮೆಯಾಗಲಿದ್ದು ರೈತರಿಗೆ ಇದು ಒಂದು ಗುಡ್ ನ್ಯೂಸ್ ಆಗಿದೆ. ಹೌದು, ಸಿರಿಧಾನ್ಯವನ್ನ ಬೆಳೆಯುವ ರೈತರಿಗೆ ಇಪ್ಪತ್ತು ಸಾವಿರ ರೂಪಾಯಿ ಹಣವನ್ನ ನೇರವಾಗಿ ರೈತರಿಗೆ ಜಮೆಯನ್ನ ಮಾಡಲಾಗುತ್ತಿದೆ. ಹೌದು, ಧಾರವಾಡ ಜಿಲ್ಲೆಯಲ್ಲಿ ಎಂಟುನೂರರಿಂದ ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಈಗ ಬೆಳೆದಿರುವ ಸಿರಿಧಾನ್ಯಗಳಿಗೆ ಕೃಷಿ ಇಲಾಖೆಯಿಂದ ರೈತ ಸಿರಿ ಯೋಜನೆಯ ಮುಖಾಂತರ ಸಿರಿಧಾನ್ಯ ರೈತರಿಗೆ ನೆರವನ್ನ ನೀಡಲಾಗುತ್ತಿದೆ ಎಂದು ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರು ಮಾಹಿತಿಯನ್ನ ತಿಳಿಸಿದ್ದಾರೆ. ಹೌದು, ರೈತರಿಗೆ ನೇರ ನಗದು ಇದೀಗ ಸಿರಿಧಾನ್ಯವನ್ನ ಬೆಳೆದ ರೈತನಿಗೆ ಜಮೆಯಾಗಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ಇಪ್ಪತ್ತು ಸಾವಿರ ರೂಪಾಯಿ ಹಣವನ್ನು ನಿಮಗೆ ಹೇಗೆ ನೀಡಲಾಗುತ್ತದೆ ಎಂಬ ಸುದ್ದಿಯೊಂದನ್ನು ನೋಡೋಣ ಬನ್ನಿ. ಹೌದು, ಸುಮಾರು ಐದು ಸಾವಿರ ವರ್ಷದ ಹಿಂದಿನ ಒಂದು ಬೇಸಾಯದ ಇತಿಹಾಸವನ್ನು ಹೊಂದಿರುವ ಕೃಷಿಯ ಒಂದು ಈ ಧಾನ್ಯಗಳಿಗೆ ಸರ್ಕಾರ ಸಹಾಯಧನವನ್ನು ನೀಡುತ್ತದೆ. ಹೌದು, ಅತ್ಯುತ್ತಮ ಪೋಷಕಾಂಶಗಳನ್ನು ಹೊಂದಿರುವ ಈ ಬೆಳೆಗಳನ್ನು ಬೆಳೆದಲ್ಲಿ ರೈತನಿಗೆ ಸರ್ಕಾರವೇ ಪರಿಹಾರ ಹಣವನ್ನು ನೀಡುತ್ತದೆ, ಹಾಗೆ ಸಹಾಯ ಹಣವೂ ಕೂಡ ನೀಡುತ್ತದೆ. ಸಿರಿಧಾನ್ಯದಲ್ಲಿ ರಾಗಿ ಸೇರಿದಂತೆ ಹಾರಕ, ನವಣೆ, ಸಾವೆ, ಬರಗು, ಇದರ ಜೊತೆಗೆ ಕೋರಲೆ, ಊದಲು, ಸಜ್ಜೆ, ಜೋಳ ಸೇರಿದಂತೆ ಇತರ ಒಂದು ಬೆಳೆಗಳಿಗೆ ಸುಮಾರು ಇಪ್ಪತ್ತು ಸಾವಿರ ರೂಪಾಯಿ ತನಕ ಸಹಾಯಧನವನ್ನು ಸರ್ಕಾರ ಒದಗಿಸುತ್ತದೆ. ಹೌದು, ಒಂದು ಹೆಕ್ಟೇರ್ಗೆ ಹತ್ತು ಸಾವಿರ ರೂಪಾಯಿನಂತೆ ಸರ್ಕಾರ ಪರಿಹಾರ ನಿಧಿಯನ್ನು ನಿಗದಿತವನ್ನ ಮಾಡಿದೆ. ರೈತರ ಒಂದು ಬೆಳೆಗಳ ವಿಸ್ತೀರ್ಣದ ಆಧಾರದ ಮೇಲೆ ರೈತನಿಗೆ ಮೊತ್ತವನ್ನು ನೇರವಾಗಿ ಡಿಬಿಟಿ ಮುಖಾಂತರ ವರ್ಗಾಯಿಸಲಾಗುತ್ತದೆ. ಮೊದಲನೆಯ ಹಂತದಲ್ಲಿ ರೈತನಿಗೆ ನಾಲ್ಕು ಸಾವಿರ ರೂಪಾಯಿ, ಎರಡನೇ ಹಂತದಲ್ಲಿ ಆರು ಸಾವಿರ ರೂಪಾಯಿ, ಹೀಗೆ ವರ್ಷಕ್ಕೆ ಒಂದು ಹೆಕ್ಟೇರ್ಗೆ ಹತ್ತು ಸಾವಿರ ರೂಪಾಯಿ, ಒಟ್ಟು ಎರಡು ಹೆಕ್ಟೇರ್ಗೆ ಸೀಮಿತಗೊಳಿಸಿ ರೈತನಿಗೆ ಇಪ್ಪತ್ತು ಸಾವಿರ ರೂಪಾಯಿ ತನಕ ಪ್ರೋತ್ಸಾಹಧನವನ್ನು ಪಡೆಯುವ ಅವಕಾಶ ಇದರಲ್ಲಿ ಇದೀಗ ಧಾರವಾಡ ಜಿಲ್ಲೆಯಲ್ಲಿ ಒಟ್ಟು ಎಂಟುನೂರರಿಂದ ಒಂದು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದಿರುವ ಸಿರಿಧಾನ್ಯಕ್ಕೆ ಡಿಬಿಟಿ ಮುಖಾಂತರ ನೇರವಾಗಿ ಮೊತ್ತ ಜಮೆಯಾಗಿದೆ, ಚೆಕ್ಕನ್ನು ಮಾಡಿಕೊಳ್ಳಬಹುದಾಗಿದೆ.
ಇರುತ್ತದೆ.
ವಿವಿಧ ಜಿಲ್ಲೆಯ ರೈತರಿಗೂ ಕೂಡ ಸಿರಿಧಾನ್ಯವನ್ನು ಬೆಳೆದ ರೈತರಿಗೆ ಸರ್ಕಾರದಿಂದ ಪರಿಹಾರ ಹಣ ಬಿಡುಗಡೆಯಾಗಿರುತ್ತದೆ. ಇದರ ಕುರಿತು ಹೆಚ್ಚಿನ ಒಂದು ಮಾಹಿತಿಗಾಗಿ ನೀವು ರೈತ ಸಂಪರ್ಕ ಕೇಂದ್ರ ಅಥವಾ ಕೃಷಿ ಇಲಾಖೆಗೆ ಭೇಟಿಯನ್ನ ನೀಡಬಹುದಾಗಿದೆ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಒಂದು ಹೊಸ ಸುದ್ದಿಯ ಜೊತೆಗೆ. ಅಲ್ಲಿ ತನಕ ಈ ಒಂದು ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಮರೆಯದೆ ಹಂಚಿಕೊಳ್ಳಿ.